Good morning. ಇಲ್ಲಿ ನೀವು ನೋಡ್ಬೋದು, ನೀರು ದೋಸೆ ಮಾಡೋಕ್ಕೆ ನಾನು ಅಕ್ಕಿ ನೆನೆಸಿದ್ದೀನಿ. ಇಲ್ಲಿ ಅಕ್ಕಿ ಇದೆ. ಇದಕ್ಕೆ ಇವಾಗ ತೆಂಗಿನಕಾಯಿ ಆಮೇಲೆ ಸ್ವಲ್ಪ ಅನ್ನ ಹಾಕ್ಬಿಟ್ಟು ನಾನು ರುಬ್ಬಬೇಕು. ಅಮ್ಮ ಹಾಗೆ ಕೂಟಿಗೆ ರೆಡಿ ಮಾಡ್ಕೊಂಡಿದ್ದಾರೆ ದೋಸೆಗೆ. ಅಮ್ಮ ಏನೆಲ್ಲ ಹೆಚ್ಕೊಂಡಿದ್ದೀನಿ?
ಹ್ಞೂ ನೋಡಿರಿ, ಒಂದು ನಾಲ್ಕು ದೊಡ್ಡ ದೊಡ್ಡ ಆಲೂಗಡ್ಡೆ ಹೆಚ್ಕೊಂಡಿನಿ ಇಷ್ಟಿದೆ.
ಹ್ಞೂ
ಒಂದು ಬೌಲು ಇದು ಹಸಿ ಬಟಾಣಿ.
ಹಸಿ ಬಟಾಣಿ. ಹ್ಞೂ
ಇದನ್ನೆರಡು ಬೇಯಕ್ಕೆ ಇಡ್ತೀನಿ.
ಹ್ಞೂ
ರುಬ್ಬಕ್ಕೆ ಏನೇನು ಹಾಕ್ತೀನಿ ಅಂತ ನಿಮಗೆ ತೋರಿಸ್ತೀನಿ. ಇನ್ನು ಇನ್ನೊಂದು ಸ್ವಲ್ಪ ಜೋಡಿಸೋದಿದೆ.
ಹಾಂ
ಬೆಳ್ಳುಳ್ಳಿ, ಈರುಳ್ಳಿ, ಟೊಮೊಟೊ ಜೋಡಿಸೀನಿ, ಆಮೇಲೆ ನಿಮಗೆ ತೋರಿಸ್ಕೊಡ್ತೀನಿ.
ಹ್ಞೂ
ಇದು ಸಾಗು ಮಾಡ್ತೀವಿ. ನೀವು ಪೂರಿಗೂ ಮಾಡ್ತೀರಿ, ನೀರು ದೋಸೆಗೂ ಮಾಡ್ತೀವಿ, ಚಪಾತಿಗೂ ಮಾಡ್ಬೋದು.
ಹೌದು. ಹ್ಞೂ
ಕೂಟು ಅಂತೀರಿ, ಸಾಗು ಅಂತೀರಿ, ನಾವು ಕೂಟು, ಕುರ್ಮ ಏನೇನೋ ಹೇಳ್ತೀರಿ.
ಹ್ಞೂ ಹ್ಞೂ ಹ್ಞೂ
ಸಾಗು ಮಾಡ್ತೀವಿ, ನೀರು ದೋಸೆ ಮಾಡ್ತಾಳೆ ಮಗಳು. ನಾನು ನೀರು ದೋಸೆ ಮಾಡಿಲ್ಲಪ್ಪ ಯಾವಾಗಲೂ. ಅದಕ್ಕೆ ಈಗ ನಿಮಗೆ ಅಲ್ಲ ಬೇಯಕ್ಕೆ ಏನು ಇಡ್ತೀನಿ ಅಂತ ತೋರಿಸೋಣ ಅಂತ ಬಾರಮ್ಮ ಅಂತ ಕರೆದೀನಿ. ಇಲ್ಲಿ ನೋಡ್ರಿ, ಇದೆಲ್ಲ ಒಂದ್ಸರಿ ಮೇಲೆಲ್ಲ ಸಿಪ್ಪೆ ತೆಗೆದು ತೊಳೆದಿದ್ದೆ. ಈಗ ಮತ್ತೆ ಹೆಚ್ಚಿ ತೊಳೆದ್ಬಿಟ್ಟು ಮಡ್ಕೆಗೆ ಹಾಕ್ತೀನಿ. ಮಡಿಕೆನಲ್ಲಿ ಸ್ವಲ್ಪ ಉಪ್ಪಾಕಿ ಬೇಯಕ್ಕಿಟ್ರೆ ಎಲ್ಲ ಮಸಾಲೆನಲ್ಲಿ ಇದನ್ನು ಸುರಿದ್ರೆ ಮೆತ್ತ ಚೆನ್ನಾಗಿ ಬೇಯಲ್ಲ. ಸ್ವಲ್ಪ ಬೇಯಿಸ್ಕೊಂಬಿಟ್ರೆ, ಮುಕ್ಕಾಲು ಭಾಗ ಬೇಯಿಸ್ಕೊಂಬಿಟ್ರೆ ಮಸಾಲೆನಲ್ಲಿ ಒಂದು ಕಾಲು ಭಾಗ ಬೇಯ್ತೈತೆ. ಈಸಿಯಾಗಿ ಪಲ್ಯ ಬೇಗ ಆಗುತ್ತೆ ನಿಮಗೆ. ಈ ಕಡೆ ಇಟ್ಕೊಂಡು ಆ ಕಡೆ ಒಗ್ಗರಣೆ ಹಾಕೊಂಬಿಟ್ರೆ ಮುಗೀತು. ಇಲ್ಲಾಂದ್ರೆ ಪಲ್ಯ ಅವಸರ ಇರ್ತೈತೆ, ಮಕ್ಕಳಿಗೆ ಬೆಂದಿರಲ್ಲ. ಹ್ಞೂ ಇದಿಷ್ಟೇ ನೀವು ನೋಡ್ಕೋಬೇಕಾಯ್ತು. ಇವೆರಡನ್ನು ಬೇಯಕ್ಕೆ ಹ್ಞೂ ಒಟ್ಟಿಗೆ ಇಡುತ್ತೆ.
ಒಟ್ಟಿಗೆ ಇಡ್ತೀಯಾ?
ಅದನ್ನು ಎರ್ದನ್ನೆಲ್ಲ ಬೇಗ ಬೇಯ್ತೈತೆ ಅದು.
ಫಿಲ್ಟ್ರ್ ರೆಡಿ ಮಾಡು.
ಹ್ಞೂ ಹಾಕ್ತೀನಿ, ಒಂದು ಲೋಟ ಹಾಕ್ತೀನಿ.
ಹಾಕು ಹಾಕು.
ಹ್ಞೂ ನೀರು ಸಾಕು.
ಹ್ಞೂ
ಒಂಚೂರು ಅರಿಶಿನ ಹಾಕಿ ಉಪ್ಪು ಹಾಕಿ ಬೇಯಕ್ಕೆ ಬಾ ತೋರಿಸು. ತಡಿ ಇಳಿಸ್ಬಿಡಿ ಎಡಕ್ಕೆ.
ಇತ್ಲ ಇದು ದೊಡ್ಡ ಒಲೆ ಮೇಲೆ ಇಡು.
ಹ್ಞೂ ಮಡಿಕೆ ಚಂದ ಅದಾವ್ರಿ, ಭಾಳ ಚಂದ ಅದಾವ ಮಡಿಕೆ. ಕೈಯಾಗೆ ಒಂದಿಷ್ಟು ಉಪ್ಪು ಹಾಕ್ತೀನಿ, ನೀವು ನಿಮ್ಮ ಅಂದಾಜಿಗೆ ಹಾಕೊಳ್ರಿ. ಹ್ಞೂ
ಹ್ಞೂ
ಸಾಕಿಷ್ಟು. ಮತ್ತೆ ಪಲ್ಯಕ್ಕೆ ಹಾಕೊಳ್ಳೋಣ.
ಹ್ಞೂ
ಒಂದು ಸ್ವಲ್ಪ ಅರಿಶಿನ ಹಾಕ್ತೀನಿ. ಬೆಂದರೆ ಆ ಕಡೆ ಒಗ್ಗರಣೆಗೆ ಸುರ್ಕೊಂಬಿಟ್ರೆ ಮುಗ್ದೋತು. ಒಂದು ಸಣ್ಣ ಟೀ ಸ್ಪೂನು ಒಂದು ಸ್ಪೂನ್ ಹಾಕಿ ನೋಡ್ರಿ.
ಹ್ಞೂ
ಬಿಡ ಆಯ್ತು ಆಯ್ತು ಬಿಡು, ಕೊಬ್ಬರಿ ತುರ್ಕೊಂಡು ಆನ್ ಮಾಡಿದೆ
ಹ್ಞೂ
ನೋಡಮ್ಮ. ಇದು ಕೂಟು ಮಾಡ್ತೀನಿ, ನೀರು ದೋಸೆ ಮಾಡೋ ನೀರು ದೋಸೆ ಮಾಡ್ತದಾಳೆ.
ಹ್ಞೂ
ಕೊಬ್ಬರಿ, ಒಂದು ಟೀ ಸ್ಪೂನ್ ಸೊಪ್ಪಿನ ಕಾಳು, ಒಂದು ಬೆಳ್ಳುಳ್ಳಿ, ಒಂದು ಚಿಕ್ಕದು ಈರುಳ್ಳಿ, ಒಂದು ಎರಡು ಇಂಚಷ್ಟು ಶುಂಠಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಹೋಳು ಕಾಯಿ. ಅಂದರೆ ದೊಡ್ಡದು ಹೋಳೆ ಹಾಕ್ಕೊಂಡಿನಿ, ಜನ ಇದ್ದಂಗೆ ಹಾಕೊಳ್ರಿ ಕಾಯಿ. ಆಯ್ತು, ಇದನ್ನು ರುಬ್ಕೊಂಡ್ಮೇಲೆ ನಿಮಗೆ ಮಾಡೋದು ತೋರಿಸ್ಕೊಡ್ತೀನಿ. ಹ್ಞೂ ಎಲ್ಲ ರುಬ್ಬಕ್ಕಾಗ್ತದೆ ಅಷ್ಟು ಒಂದೇ ಸರಿ ನಿನ್ನೆ ಹಾಕಿದ್ನಲ್ಲ ಅದೇ ಥರ ಎಲ್ಲ ಒಟ್ಟು ರುಬ್ಬಕ್ಕಾಗ್ತದೆ.
ಶುಂಠಿ ಹಾಕ್ಬೇಕು ಫಸ್ಟ್.
ಹ್ಞೂ
ರವಿ ಹಿಂಗೆ ಅನ್ಬೋದಲ್ಲ ಕೈಯ.
ಎಲ್ಲ ಒಟ್ಟು
ನಮ್ಮ ಹಿಂಗ ಅನ್ಬೇಕು ಈಗ.
ಹಾಂ,
ಅನ್ನ ಕೇಳಿದ್ರೆ ಡಾಕ್ಟರ್ ಹಿಂಗ್ ಕೈ
ಮೆಲ್ಲಕ್ಕೆ
ನಿಧಾನ.
ನಿಧಾನಕ್ಕೆ ಹಂಗನ್ನ ಕೇಳಿದ್ರು.
ಹಿಂಗೆ ಬೆರಳು ಕೂಡ ಪೂರ್ತಿ
ಈಗ ನಾಲ್ಕು ಟೊಮೆಟೊ ಹಣ್ಣು, ನಿನ್ನೆ ಸಾರಿಗೆ ಮೂರು ಹೆಚ್ಕೊಂಡಿದ್ದೆ, ಇವತ್ತು ಹುಣಸೆ ಹಣ್ಣು ಹಾಕಲ್ಲ, ನಾಲ್ಕು
ಅಲ್ಲ, ಅವೆಲ್ಲ ಸರಿಯಪ್ಪ.
ಇದೆ ಇದೆ ಅನ್ನ ಕೇಳಿದರೆ ಈಗ ಬಿಡ್ಬೋದು.
ಹೆಚ್ಕೊಂಡಿದ್ದೆ. ಇದಷ್ಟು ರುಬ್ಕೊಂಬಿಡ್ತೀನಿ.
ಮೊದ್ಲೆಲ್ಲ ಈಗಿಂದ ಇಂತ ಕೆಳತ
ಒಂದು ಹನಿ ನೀರು ಹಾಕು.
ಹ್ಞೂ ಹಾಕ್ತೀನಿ.
ಬರೋದು.
ಹೌದು.
ಹ್ಞೂ ಹಲೋ ಎವ್ರಿವನ್, ಇವತ್ತಿಂದ ಐದು ದಿನ ಅಂದರೆ ಏಳನೇ ತಾರೀಕಿಂದ ಹನ್ನೊಂದನೇ ತಾರೀಕುವರೆಗೂ ಸ್ವದೇಶಿ ಮೇಳ ನಡೀತಾ ಇದೆ. ಎಲ್ಲಿ ಅಂದರೆ ಜಯನಗರದಲ್ಲಿ, ಚಂದ್ರಗುಪ್ತ ಮೌರ್ಯ ಪ್ಲೇ ಗ್ರೌಂಡ್ ಅಂದರೆ ಶಾಲಿನಿ ಗ್ರೌಂಡ್ಸ್ ಜಯನಗರದಲ್ಲಿ. ಇದೇ ಇವತ್ತಿಂದ ಐದು ದಿನ ನಿಮಗೆ ಸ್ವದೇಶಿ ಮೇಳ ನಡೆಯುತ್ತೆ. ಆ ಸ್ವದೇಶಿ ಮೇಳದಲ್ಲಿ ನಮ್ಮಲ್ಲಿ ಒಂಬತ್ತು ಜನ ಸ್ಟಾಲ್ ಹಾಕ್ತಾ ಇದ್ದಾರೆ. ಹೌದು, ನಿಮಗೊಂದು ಸುವರ್ಣ ಅವಕಾಶ ಹೋಗಿ ಶಾಪಿಂಗ್ ಮಾಡೋಕ್ಕೆ. ಕೃಷ್ಣ ಭಟ್ ಸರ್ ಅರ್ದನ್ ಬ್ರೌನ್ಸ್ ಅಂತ ನಿಮಗೆ ಮಡಿಕೆ ಪಾತ್ರೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಎಲ್ಲ ಪಾತ್ರೆಗಳು ಬೇಕು ಅಂದರೆ ಸ್ಟಾಲ್ ನಂಬರ್ ತರ್ಟಿ ಏಯ್ಟ್. ಯಾಕೆ ನಾನು ಸ್ಟಾಲ್ ನಂಬರ್ ಹೇಳ್ತಾ ಇದ್ದೀನಿ ಅಂದರೆ ನೂರಾರು ಸ್ಟಾಲ್ಸ್ ಇದೆ, ನಿಮ್ಗೆ ಕಷ್ಟ ಆಗ್ಬೋದು, ನಂಬರ್ಗಳನ್ನ ಬರ್ಕೊಂಬಿಡಿ. ಸ್ಟಾಲ್ ನಂಬರ್ ಮೂವತ್ತೆಂಟರಲ್ಲಿ ಮಡಿಕೆಗಳು ಸಿಗುತ್ತೆ, ಕೃಷ್ಣ ಭಟ್ ಸರ್ ಇರ್ತಾರೆ. ಹಾಗೆ Swastha cookware cast iron products stall number ಮೂವತ್ತೇಳು, ಅಲ್ಲಿ ಆಶಾ ಇರ್ತಾರೆ, ನೀವು ಅವ್ರ ಹತ್ರ ಕಬ್ಬಿಣದ ಪಾತ್ರೆಗಳನ್ನ ತೊಗೋಬೋದು. ಹಾಗೆ ವಾಣಿ ಅವರ ಹೇರ್ ಆಯಿಲ್ ಸಿಗುತ್ತೆ ಎಲ್ಲಿ? ಸ್ಟಾಲ್ ನಂಬರ್ ನೂರ ನಲವತ್ತೊಂಬತ್ತು, ಒನ್ ಫಾರ್ಟಿ ನೈನ್ ವಾಣಿ ಅವರ ಸ್ಟಾಲ್ ಇರುತ್ತೆ. ನೀಲಿಕಲಾ ಅವರ ಟೆರಕೋಟಾ ಜ್ಯುವೆಲ್ರಿ ನೂರ ಮೂವತ್ತೇಳರಲ್ಲಿ ನೀಲಿಕಲಾನ ಟೊ ಟೆರಕೋಟಾ ಜ್ಯುವೆಲ್ರಿ. ಹಾಗೆ ನಾಗಲಕ್ಷ್ಮಿ ಅವರ ಉಪ್ಪಿನಕಾಯಿ ನೂರ ಐದು, ಮಾಲ್ಟ್ ಪೂರ್ಣಿಮಾ ಅವರ ಸಿರಿಪೂರ್ಣ ಮಾಲ್ಟ್ ಸಿಗುತ್ತೆ ನೂರ ಎಂಬತ್ತೈದರಲ್ಲಿ. ಹಾಗೆ ಬಾದಾಮ್ ಪೌಡ್ರು, ಇನ್ನೂ ಹೆಚ್ಚೆಚ್ಚು ವೆರೈಟೀಸ್ ಅವ್ರ ಹತ್ರ ಸಿಗುತ್ತೆ. ದಿಯಾಸ್ ಚನ್ನಪಟ್ಟಣದ ಗೊಂಬೆಗಳು ಸಿಗುತ್ತೆ ಇಪ್ಪತ್ತೇಳನೇ ಸ್ಟಾಲಲ್ಲಿ. ಅಜ್ಜಿಯ ಅರಮನೆಯವರ ನಿಮ್ಗೆ ಗೊತ್ತು ಪೂಜೆ ಸಾಮಗ್ರಿ, ಅಡುಗೆ ಸಾಮಗ್ರಿಗಳು ಸಿಗುತ್ತೆ ಸ್ಟಾಲ್ ನಂಬರ್ ಅರವತ್ತರಲ್ಲಿ. ಶೀಲಾ ಅವರ ಬ್ಲೌಸ್ಗಳು, ಅದಕ್ಕೆ ವರ್ಕ್ ಆಗಿರೋ ಡಿಫ್ರೆಂಟ್ ವೆರೈಟೀಸ್ ಬ್ಲೌಸು ಸದ್ಯದಲ್ಲಿ ನಾನು ಕೂಡ ತೋರಿಸ್ತೀನಿ ನಿಮ್ಗೆ ಯಾವ್ಯಾವ್ದು ನಾನು ತರಿಸ್ಕೊಂಡೆ ಅಂತ. ಅವರ ಬ್ಲೌಸ್ಗಳು ಬೇಕು ಅಂದರೆ ನೀವು ಸ್ಟಾಲ್ ನಂಬರ್ ನೂರ ಮೂವತ್ತೆಂಟು ಒನ್ ತರ್ಟಿ ಏಯ್ಟ್ಗೆ ಭೇಟಿ ಕೊಡಿ, ನಿಮಗೆ ಬೇಕಾಗಿರುವಂಥ ವಸ್ತುಗಳನ್ನ ಕೊಂಡ್ಕೊಳ್ಳಿ. ಈ ಒಂಬತ್ತು ಸ್ಟಾಲ್ಸ್ ನಮ್ಮ gayu's glitz ಕುಟುಂಬದಿರುತ್ತೆ ಅಂತ ಹೆಮ್ಮೆಯಿಂದ ಹೇಳ್ತೀನಿ. ನಮ್ಮ ಸಬ್ಸ್ಕ್ರೈಬರ್ಸ್ ಧಾರಾಳವಾಗಿ ಹೋಗಿ ಶಾಪಿಂಗ್ ಮಾಡಿ. ಸ್ಟಾಲ್ ನಂಬರ್ ಮೂವತ್ತೇಳು, ಮೂವತ್ತೆಂಟು, ನಲ್ ನೂರ ನಲವತ್ತೊಂಬತ್ತು, ನೂರ ಮೂವತ್ತೇಳು, ನೂರ ಐದು, ನೂರ ಎಂಬತ್ತೈದು, ಇಪ್ಪತ್ತೇಳು, ಅರವತ್ತು, ನೂರ ಮೂವತ್ತೆಂಟು. Thank you so much.
ಒಗ್ಗರಣೆಗೆ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಅಷ್ಟೇ ಹಾಕ್ತೀನಿ, ಇದಕ್ಕೆ ಏನಿಲ್ಲ, ಹಸಿಮೆಣ್ಸಿನ್ಕಾಯಿನೂ ರುಬ್ಬಿದ್ದೀನಲ್ಲ, ಬೇರೆ ಏನು ಬೇಡ. ಕೈ ತೆಗಿತಾರೆ ಅದವ್ರು, ಮನೆ ತುಂಬ ಅದಾರ ಜನ.
ಚೂರಿಂದ
Four seven zero seven five nine six five. Sunil ಅಲ್ಲ, ಎಷ್ಟಿದೆ ಅಮೌಂಟು?
ನೋಡ್ಕೊಳ್ರಿ, ಸ್ವಲ್ಪ ಅರಿಶಿನ ಕಾಲು ಟೀ ಸ್ಪೂನ್
ಮೇಲಿನ ಮನೆಯಲ್ಲೇ ಇಟ್ಬಿಡಿ. ಇನ್ನೂ ಹೆಚ್ಚೆಚ್ಚು ಅಮ್ಮನ ರೆಸಿಪೀಸ್ ಬೇಕು ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ಆಯಿತಾ. ಹಾಗೆ ಈ vlogಗಳು ಹೇಗನ್ನಿಸ್ತು, ಇವತ್ತಿನ vlog ಹೇಗನ್ನಿಸ್ತು, ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಅಮ್ಮ ಯಾವ ಯಾವ ಸೀರೆ ತೊಗೊಂಡ್ರು ಮೊಳಕಾಲ್ಮೂರಲ್ಲಿ ಅಂತ ನೋಡಬೇಕು ಅಂದರೆ ಈ vlogನ ಕಂಪ್ಲೀಟಾಗಿ ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ.
ಆನ್ ಆಯ್ತಲ್ಲ ನೋಡ್ರಿ. ಈಗ ರುಬ್ಕೊಂಡಿನಲ್ಲ, ಈಗ ಸುರಿತೀನಿ ನೋಡ್ರಿ. ನಿಮಗೆಲ್ಲ ತೋರಿಸಿನಲ್ಲ, ಅದೇ ಎಲ್ಲ ಅಷ್ಟು ಒಟ್ಟಿಗೆ ರುಬ್ಬಿದ್ದೀನಿ. ಕಾಳು ಆಲೂಗಡ್ಡೆ ಬೇಯಿಸಿ ಇಟ್ಕೊಂಡಿನಿ. ಹ್ಞೂ ತಡೆ ಪಜ್ಜಿ, ಕಾಳು ಸುರಿಯೋ ತನಕ ನೀರು
ನನಗೆ ಜಾರ್ ಬೇಕು, ನೀನು ನೀರು ಹಾಕಿ ಜಲ್ದಿ ಸ್ವಲ್ಪ ಕೊಡು.
ಕೊಡು ಕೊಡು. ಅವನಿಗೆ ಕೈ ಬಂತೇನಮ್ಮ?
ಆಯ್ತು ಆಯ್ತು,
ತಾಳ ತೋ.
ಹ್ಞೂ ಬಿಡು, ನಾನು ತೊಳ್ಕೊಂತೀನಿ. ಇಲ್ಲಿ ಮುಚ್ಚಳ ಇಟ್ಟೆ, ನಿನ್ಗೆ ಬೇಕಾದ್ರೆ ತಗೋ.
ಈಗ ಬೇಯಿಸಿರೋದು ಮಡಕೆಗೆ ಆಲೂಗಡ್ಡೆ ಬಟಾಣಿ ಸುರಿತೀನಿ. ಆಮೇಲೆ ಉಪ್ಪು ನೋಡಿ ಹಾಕೊಳ್ಳೋಣ. ಇದಕ್ಕಲ್ಲಿ ಉಪ್ಪು ಹಾಕಿ ಬೇಯಿಸೀನಿ. ಈಗ ಹಾಕೋದು ಏನಿಲ್ಲ, ಹೆಚ್ಚು ಕಡಿಮೆ ನೋಡ್ಕೊಂಡು ಉಪ್ಪು ಹಾಕ್ಬೇಕಷ್ಟೆ.
ಇಲ್ಲಿ ನೋಡ್ಬೋದು, ಅಕ್ಕಿ ಅವಲಕ್ಕಿ ಒಂದು ಒಂದು ಇಡೀ ಇಷ್ಟು ಅವಲಕ್ಕಿ ಹಾಕಿದ್ದೆ ನಾನು. ಈಗ ಬೆಳಗ್ಗೆ ಹಾಕಿದ್ದೆ. ಈಗ ಅದಕ್ಕೆ ಒಂದು ಅರ್ಧ ಒಳಕೆಯಷ್ಟು ಕಾಯಿ ತುರಿ ಹಾಕ್ಕೊಂಡು ರುಬ್ತೀನಿ. ಕೆಲವರು ಈರುಳ್ಳಿ ಹಾಕ್ತಾರೆ. ನನ್ನ ಫ್ರೆಂಡ್ ಕೂಡ ನನಗೆ ಕೇರಳ ಇಟ್ಟು ಅವ್ರು ಹೇಳಿದ್ದು ಈರುಳ್ಳಿ ಹಾಕಿ ನಾವು ರುಬ್ತೀವಿ, ನೀ ಈರುಳ್ಳಿ ಬೇಕಾದರೆ ಹಾಕು ಅಂತ. ಈರುಳ್ಳಿ ಅವಶ್ಯಕತೆ ಏನು ಬೀಳಲ್ಲ. ರಾತ್ರಿ ನೆನೆಸಿ, ಬೆಳಗ್ಗೆ ನೆನೆಸೋದು ಮರೆತರೆ ರಾತ್ರಿ ನೆನೆಸಿಟ್ರೆ ನೀರು ದೋಸೆ ಮಾಡ್ಬೋದು. ಬೆಳಗ್ಗೆ ನೆನೆಸಿಟ್ರೆ ಮಾಮೂಲು ಮಸಾಲೆ ದೋಸೆ, ಸೆಟ್ ದೋಸೆ ಮಾಡ್ಕೋಬೋದು. ನಾನಿಲ್ಲಿ organic ರೈಸ್ ನೆನೆಸಿಟ್ಟಿದ್ದೀನಿ.
ನೋಡ್ಬೋದು, ಅರ್ಧ ಅರ್ಧ ಹೋಳಿಗೆಯಷ್ಟು ಕಾಯಿ ತುರ್ಕೊಂಡಿದ್ದೀನಿ ನಾನಿಲ್ಲಿ. ಕಾಯಿ ತುರಿನೂ ಹಾಕ್ತಾ ಇದ್ದೀನಿ ಇದಕ್ಕೆ. ತುಂಬ ಸ್ಮೂತ್ ಪೇಸ್ಟ್ ಆಗಬೇಕು. ದೋಸೆ ಹಿಟ್ಟು ಹೆಂಗೆ ರುಬ್ತೀವೋ ಅದೇ ಥರ ನೈಸಾಗಿ ನಾವು ರುಬ್ಕೋಬೇಕಾಗತ್ತೆ ಇದನ್ನು.
ಸ್ವಲ್ಪ ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನಷ್ಟು ಉಪ್ಪು ಹಾಕ್ತೀನಿ ಸಾಕು. ಬಂದ್ ಮಾಡಿ ಆಯ್ತು. ಆನಾಯ್ತಾ? ಹಲೋ ನಮಸ್ಕಾರ, ಬನ್ನಿ. ನೀರು ದೋಸೆ ಆಯಿತು, ಕೂಟು ಆಯಿತು. ಈಗ ತಟ್ಟೆಗೆ ಮಣ್ಣಿನ ತಟ್ಟೆ ನೋಡ್ರಿ ಎಷ್ಟು ಚೆನ್ನಾಗಿದೆ. ನಾನು ನೋಡಿದ್ದೇ ಇಲ್ಲ, ಮಣ್ಣಿನ ತಟ್ಟೆ ಮಾಡ್ಯಾರ ಅಂತ ಗೊತ್ತಿಲ್ಲ ನನಗೆ. ಅದೇ ತಟ್ಟೆಗೆ ಬಡಿಸಿದ್ದಾರೆ ನೋಡ್ರಿ ಇಲ್ಲಿ ಹೆಂಗೈತೆ ಅಂತ. ಬರ್ರಿ ಟಿಫನ್ ಮಾಡೋಣ. ನೀರು ದೋಸೆ, ಬಟಾಣಿ ಆಲೂಗಡ್ಡೆ ಕೂಟು, ಫಸ್ಟ್ ಕ್ಲಾಸ ಬಿಸಿ ಬಿಸಿ ದೋಸೆ ಆಗ್ತದಾರ ಗಾಯತ್ರಿ. ಬರ್ತೀನಿ ನಾನು. ನೋಡ್ರಿ ನೋಡಮ್ಮ, ನಿನ್ನೆ ಮುದ್ದೆನ ಪ್ಲೇಟ್ ಮಾಡಲೇ ಇಲ್ಲ ಕಣ್ರಿ, ಮರ್ತು ಹೋಗ್ಬಿಡುತ್ತೆ, ಅದಕ್ಕೆ ಫಸ್ಟ್ ಮಾಡಿದೆ ಇದನ್ನು.
ಹಂಗೆ.
ನಮಸ್ಕಾರ, ಬನ್ನಿ. ಈಗ ಬೆಳಗ್ಗೆ ವಾಕ್ ಹೋಗಿದ್ವಿ ನಮ್ಮ ಹಳೆಯರ್ ಲ್ಯಾಂಡ್ ಕಡೆ, ಹೊಸ ಮನೆ ಕಟ್ತಾರಲ್ಲ ಅದನ್ನು ನೋಡ್ಕೊಂಡು ಗಿಡಗಳು ಹೆಂಗೆ ಚೀರಿದ ನೋಡಿ ಬರೋಣ ಅಂತ ಹೋಗಿದ್ವಿ. ಮನೆ ಕೆಲಸದ ಮಕ್ಕಳೆಲ್ಲ ಬಂದಿದ್ರು ವಾಕ್ ಮಾಡಿ ಬರುವಾಗ, ಅವ್ರಿಗೆ ಹೇಳಿ ಬಂದಿದ್ವಿ ಸ್ವಲ್ಪ ಹುಣಸೆ ಹಣ್ಣು. ನಮ್ಮ ಹಳೆಯರ್ ಲ್ಯಾಂಡ್ ಹತ್ರ ಇವ್ರದಲ್ಲ ಮರ, ಅದು ಬೇರೆಯವ್ರದ್ದು ರೋಡಲ್ಲಿದೆ. ಹುಡುಗರಿಗೆ ಹೇಳಿದ್ವಿ ಸ್ವಲ್ಪ ಹುಣಸೆ ಹಣ್ಣು ಹರ್ಕೊಡಕ್ಕಾಗುತ್ತಾ ಹೊಸದಿದು ನೋಡ್ರಿ, ಮುದ್ದೆ ಕೋಲ ಹಾಳಾಗುತ್ತೆ ಅಂತ ನೋಡ್ತಾರೆ. ಇದು ಇಲ್ಲ ನೋಡ್ರಿ, ಈಗ ಹಿಂಗೆ ಮಾಡಿ ಹಿಂಗೆ ಮಾಡಿ ಸಿಪ್ಪೆ ಕಳ್ಸೋಕ್ಕೆ. ಸಿಪ್ಪೆ ಕಳ್ಸಿದ್ಮೇಲೆ ನಾವು ಸೋಸ್ಬೇಕು. ಕಾಯೆಲ್ಲ ಒಂದು ಕಡೆಗೆ ಹಾಕ್ತದೀನಿ, ಕೆಟ್ಟದ್ದು ಆ ಕಡೆ ಬಿಸಾಕ್ತದೀನಿ, ಬಡದ್ಬಿಟ್ಟು ಸಿಪ್ಪೆ ಸೋಸ್ತಾ ಇದೀನಿ. ಇದನ್ನ ಸಿಪ್ಪೆ ಮಾತ್ರ ಕಳಚಿ ಬಿಸಿಲು ಚೆನ್ನಾಗಿ ಒಣಗಿಸ್ಬೇಕು, ಒಣಗಿಸಿ ಬೀಜ ಸೋಸ್ಬೇಕು. ಇದನ್ನು ಯಾಕೆ ಆಸೆ ಪಟ್ಟೆ ಅಂದರೆ ಅಂಗಡಿಯಾಗ ಸಿಗುತ್ತೆ, ಒಂದು ಕೆ ಜಿ ಎರಡು ಕೆ ಜಿ ಹಣ್ಣು ತಂದರೆ ಮುಗೀತು ನೋಡ್ರಿ. ನಾವೇ ಸೋಸಿ ನಾವೇ ಒಣಗಿಸಿ ನಾವೇ ಬೀಜ ಕುಟ್ಟಿ ಶುದ್ಧವಾಗಿ ತಕ್ಕಂಥ ಹುಣಸೆ ಹಣ್ಣು. ಆ ಹುಣಸೆ ಹಣ್ಣಿಗೂ ಹುಣಸೆ ಹಣ್ಣನ್ನು ಮಾರೋ ಹುಣಸೆ ಹಣ್ಣು ಹೆಂಗಿರುತ್ತೆ ಅಂತ ನಾವು ತುಂಬ ಹುಣಸೆ ಮರ ಅಪ್ಪರ ತೋಟದಲ್ಲಿ ಹಿತ್ಲಲ್ಲಿ ಕಣ ಅಂತೂ ನಾವು ಕಣದಲ್ಲಿ ಎಲ್ಲ ಮಾಡ್ತಿದ್ವಲ್ಲ, ನಮಗೆ ಗೊತ್ತು. ಹಂಗಾಗಿ ನಾವು ಸ್ವಚ್ಛವಾಗಿ ಒಂದೊಂದು ಕೆ ಜಿ ಬರಲಿ ಇಬ್ರು ಒಂದಿಷ್ಟು ಸೋಸಿ ತಕ್ಕನ ಅಂತೇಳಿ ಹುಣಸೆ ಹಣ್ಣು ಹರ್ಸ್ಕೊಂಡು ಬಂದ್ವಿ. ಇದು ವರ್ಷ ಆಗ್ಲಾದ್ರ ಚಿಂತೆ ಇಲ್ಲ, ನಮಗೆ ಭಾಳ ಶುದ್ಧವಾದ ಹುಣಸೆ ಹಣ್ಣು ಸಿಗುತ್ತೆ ಹೋಳಿಗೆ ಸಾರಿಗೆ, ಚಟ್ನಿಗೆ. ಆಮೇಲೆ ಇದು ನೋಡ್ರಿ, ಇದು ಹಸಿದು ಮಾಡಿದರೆ ನಾನು ಮಾಡಲ್ಲ ಮಾಡ್ತಾ ಇಲ್ಲ ಗೊತ್ತಿಲ್ಲ, ಐತೆ ಹುಣಸೆ ಹಿಂಡಿಗೆ. ಇದು ಇದು ಸ್ವಲ್ಪ ಅರ್ಧ ಬರ್ಧ ಹಣ್ಣು ಐತಲ್ಲ, ಇದು ಹುಣಸೆ ಹಿಂಡಿಗೆ ಬರುತ್ತೆ. ಇದು ಕುಟ್ಟಕ್ಕೆ ಬರಲ್ಲ, ಕುಟ್ಟಿದ್ರೆ ಸ್ವಚ್ಛ ಆಗಲ್ಲ, ಇದು ಹುಣಸೆ ಹಿಂಡಿಗೆ ಮಾತ್ರ ಬರುತ್ತೆ. ನಿಮಗೆ ತೋರ್ಸಕ್ಕೆ ನೋಡ್ರಿ, ಇದೆಲ್ಲ ಮಾಡಿಕೊಂಡ್ರೆ ಕಸದಿಂದ ರಸ ಸಿಗುತ್ತೆ, ಸ್ವಚ್ಛವಾದ ಊಟದ್ದು ನಮ್ಗೆ ಹುಣಸೆ ಹಣ್ಣು ಸಿಗುತ್ತೆ, ನಮ್ಮ ಕೈ ಕಾಲಿಗೂ ಸ್ವಲ್ಪ ಕೆಲಸ ಆಗುತ್ತೆ. ಹಂಗಾಗಿ ಇದು ಏನು ತೋರ್ಸೋದು ಬೇಡ ಅಂದ್ಕೊಂಡಿದ್ಲೇನ ನನ್ನ ಮಗಳು ಕರೆದೆ, ಬಾಮ್ಮ ತಕ್ಕೊಂಡೋಗಿ ನೋಡಲಿ. ಈ ನೋಡಿ, ಇದರಲ್ಲಿ ಸ್ವಲ್ಪ ಇಷ್ಟೇ ಇಷ್ಟ ದುಡ್ಡು ಮಾಡ್ಕೊಳ್ಳೋದ, ಇಷ್ಟಿಷ್ಟು ಮಾಡ್ಕೊಂಡು ಸೋಸರಿದ್ರೆ ನಿಮ್ಮ ಗಿಡದಲ್ಲಿದ್ದರೆ ಫಸ್ಟ್ ಸಿಪ್ಪೆನ ಹಿಂಗೆ ಒಂದು ಕೋಲ್ ತಗೊಳ್ರಿ, ಇದೇ ಕೋಲ್ ಅಂತಲ್ಲ ಯಾವ್ದಾರ ಕೋಲ್ ತಗೊಳ್ರಿ. ನನಗೆ ಊರಾಗಲ್ಲಿ ಕೋಲ್ ಹುಡ್ಕೊಳ್ತಿದ್ದೆ, ಇಲ್ಲಿ ನನಗೆ ಗೊತ್ತಿಲ್ಲ. ನೋಡಿ ಹಿಂಗೆ ಬಡ್ದು ಈ ಸಿಪ್ಪೆ ಎಲ್ಲ ಇದು ಮಾಡ್ಕೊಳ್ರಿ. ಮಾಡ್ಕೊಂಡ್ಮೇಲೆ ಇದ್ರ ಮೇಲೆ ಇದ್ಮೇಲೆ ನೋಡ್ರಿ ಒಂದೊಂದು ಹಿಂಗೆ ಹಾಕಿ ಬಡೀರಿ. ಒಂದೇ ಬಡಿಯಕ್ಕೆ ಹೋದ್ರೆ ಕೋಲ್ ಹಾಳಾಗ್ತವೆ, ನೆಲಕ್ಕೆ ಹೊಡ್ತಾ ಬೀಳುತ್ತೆ.
ಹಿಂಗೆ ಬಡಿದ್ಮೇಲೆ ಇದು ಸ್ವಚ್ಛಾಗಿರುತ್ತಲ್ಲ ಈಗ. ಹ್ಞೂ ಇದು ಕಂಡುಕೊಂಡ್ರೆ ಹುಣಸೆ ಹಣ್ಣಿದ್ರು ಚಿಂತೆ ಮಾಡಬೇಡ್ರಿ, ಬೀಜ ಕಳಿಸ್ತೀವಲ್ಲ, ಹಿಂಗೆ ಇಟ್ಕೊಂಡು ಮತ್ತೆ ಬೀಜ ಕಳಿಸ್ತೀವಿ, ಅದನ್ನು ನಿಮಗೆ ತೋರಿಸ್ತೀವಿ ಹುಣಸೆ ಹಣ್ಣಿಂದ. ಆವಾಗೆಲ್ಲ ಉದುರೋಗುತ್ತೆ ಹುಣಸೆಹಣ್ಣು, ಸ್ವಚ್ಛ ಹುಣಸೆಹಣ್ಣು ಸಿಗುತ್ತೆ. ನೋಡ್ಕೊಂಡ್ರೆ ಹುಣಸೆಹಣ್ಣು ಬಿಡಿಸೋದು ಹೆಂಗೆ? ಆಮೇಲೆ ನಮ್ಮದೇ ಗಿಡದಲ್ಲಿದ್ದರೆ ಹುಣಸೆಹಣ್ಣು ವೇಸ್ಟ್ ಮಾಡಬಾರ್ದು, ಎಷ್ಟು ಬೇಕು ಅಷ್ಟಾರು ತಗೊಂಬಂದು ತಿನ್ರಿ, ಸೋಸ್ಕೊಳ್ಳೋಕ್ಕೂ ಬರುತ್ತೆ, ಒಳ್ಳೆ ಹುಣಸೆಹಣ್ಣು ಸಿಗುತ್ತೆ. ಶುದ್ಧವಾಗಿ ಬಿಡಿಸಿ ಉಂಡೆ ಕಟ್ಟಿ ಫ್ರಿಜ್ಜಾಗಿ ಇಟ್ಕೊಳ್ರಿ. ಇವತ್ತು ಬಿಡಿಸಿದ್ದಂಗಿರುತ್ತೆ. ಒಂದು ಸ್ವಲ್ಪ ಇಟ್ಕೊಂಡ್ರೆ ಸಾಕು, ತಿಳಿ ಸಾರಿಗೆ, ಹೋಳಿಗೆ ಸಾರಿಗೆ, ಕೆಂಪು ಚಟ್ನಿಗೆ ಮೇನ್ ಅಂತ ಒಳ್ಳೆ ಹುಣಸೆಹಣ್ಣು ಅದಕ್ಕೆ ಬೇಕು. ಹೋಳಿಗೆ ಸಾರು, ರಸಮ್ಮು, ಕೆಂಪು ಚಟ್ನಿ, ಆಮೇಲೆ ಈ ಚಟ್ನಿ ಪುಡಿಗಳು ಮಾಡ್ತೀವಲ್ಲ ಅದಕ್ಕೆ ಅಂಥದ್ದು ಬೇಕೇ ಬೇಕು ಹೊಸ ಒಳ್ಳೆ ಹುಣಸೆಹಣ್ಣು. ಇಷ್ಟೇ ನೋಡ್ರಿ. ನಮಸ್ಕಾರ. ಹಲೋ, ನಮಸ್ಕಾರ. ನನ್ನ ಗೆಳತಿಯವರಿಗೆ, ನನ್ನ ಅಕ್ಕ ತಂಗಿಗೆ, ನನ್ನ ಮಕ್ಕಳಿಗೆ, ನನ್ನ ಹೆಣ್ಮಕ್ಳಿಗೆ ಎಲ್ರಿಗೂ ನನ್ನ ಅಮ್ಮನ ನಮಸ್ಕಾರ. ಏನಕ್ಕೆ ಫೋನ್ ಮಾಡಿದ್ದೀನ ನಿಮಗೆ ವಿಡಿಯೋ ಮಾಡ್ತಾಯಿದ್ದೀನಿ ಅಂದರೆ, ನಾನು ಮೊಳಕಾಲ್ಮೂರಿಗೆ ಹೋಗಿದ್ದೆ. ನಾನು ಕಾಣಿಸ್ತಾ ಇಲ್ಲ ನಿಮಗೆ, ಆದರೆ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಏನು ಮಾಡೋದು, ಈ ಫೋನಲ್ಲೇ ಇಷ್ಟಾರು ಮಾಡಿ ಕಳಿಸೋಣ, ನೋಡ್ತೀರಿ ನೀವೆಲ್ಲ ಅಮ್ಮ ಯಾವ ಥರ ಸೀರೆ ತಗೊಂಡ್ಲು ಅಂತ ನೋಡ್ತೀರಿ ಅಂತ. ಮೊಳಕಾಲ್ಮೂರಿಗೆ ಹೋದುವಾಗ ನೋಡ್ರಿ, ಇದು ಜಾರ್ಜೆಟ್ ಅಂತ ಹೇಳ್ತಾರೆ ಹೇಳಿದರು. ಆದರೆ ಜಾರ್ಜೆಟ್ ಅಲ್ಲ, ಸ್ವಲ್ಪ ತಿಕ್ಕಾಗೈತೆ, ಏನೈತೆ ಇರ್ಬೋದು, ಜಾರ್ಜೆಟ್ಟು ಇರ್ಬೋದು. ನಾನು ತಗೊಂಡ್ರೆ ಸೀರೆ ತೋರಿಸ್ತೀನಿ. ಮಂಚಿ ಸಾರ್ ಹತ್ರ ಈ ಥರ ಆರ್ಡಿನರಿ ಸೀರೆನೂ ಇದಾವೆ. ಅಂದರೆ ಇದು ಅವ್ರು ಮಾಡಿದವಲ್ಲ, ಹೊರ್ಗಡೆಯಿಂದ ತಂದದ್ದಂತ ಹೇಳಿದ್ರು ಅವರು, ಇದು ನಾವು ಮಾಡೋದಲ್ಲ ಸೀರೆ ಅಂತ. ಆದರೆ ನನಗೆ ಇಷ್ಟ ಆಯ್ತು, ತುಂಬ ಇಷ್ಟ ಆಯ್ತು. ಇಲ್ಲಿ ನೋಡಿರಿ, ಒಂದು ವೈಟು, ಇದು ಬಾರ್ಡ್ರು, ಇದೇ ಥರ ಪಲ್ಲು. ಹ್ಞೂ ಇದು pallu, white border, gold border, gold pallu, white ಒಂದು. ಇಲ್ಲಿ ನೋಡಿರಿ, ಇದು ತುಂಬ ಇಷ್ಟ ಆಯ್ತು ಪರ್ಪಲ್ಲು. ನೋಡಿರಿ, ಇದು ಬಾರ್ಡ್ರು ಎಷ್ಟು ಚೆನ್ನಾಗೈತೆ ನೋಡಿರಿ. ಇದಕ್ಕೆ ಪಲ್ಲು ಪಲ್ಲು ತೋರಿಸ್ತೀನಿ. ಇದೆ ಪಲ್ಲು. ಹ್ಞೂ ನೋಡಿ ಪಲ್ಲು, ಪಲ್ಲು ಉಲ್ಟಾ ಇದೆ, ಸೀದಾ ತೋರಿಸ್ತೀನಿ ತಡೀರಿ. ಹ್ಞೂ ನೋಡಿರಿ, ಇದು ಪಲ್ಲು. ಈ ಕಲರ್ ಒಂದು ಎರಡಾಯ್ತಲ್ವ. ಮಂಚಿ ಸಾರ್ ಹತ್ರ ಎಷ್ಟು ತೊಗೊಂಡೆ ಅಂತ ಹೇಳ್ತಾ ಇದ್ದೀನಿ. ಗ್ರೇ ಒಂದು ಪರ್ಪಲ್ ಇರ್ಬೋದೇನಪ್ಪ, ನನಗೆ ಅಷ್ಟು ಅನ್ಸಲ್ಲ. ನೀವು ನೋಡಿರಿ ಚೆನ್ನಾಗಿದೆಯಾ ಚೆನ್ನಾಗಿಲ್ಲ ನನಗೆ ಹೇಳ್ರಿ. ನೋಡಿರಿ ಪಲ್ಲು ತುಂಬ ಇಷ್ಟ ಆಯಿತು ನನಗೆ, ಯಾಕೆ ಗೊತ್ತಿಲ್ಲ, ಯಾವಾಗ ಉಟ್ಕೊಳತ್ನೋ ಏನೋ. ಬಟ್ಟೆ ಹತ್ರ ಹೋದ್ರೆ ಹೋಗಲ್ಲ ನಾನು, ಸಾಮಾನ್ಯ ಬಟ್ಟೆ ಹತ್ರ ಹೋಗಲ್ಲ. ಬಟ್ಟೆ ಹತ್ರ ಹೋದ್ರೆ ತೊಗೊಳ್ದಲ್ಲೇ ಇರೋದೇ ಇಲ್ಲ ಸೀರೆನ. ಇದು ಸ್ವಲ್ಪ ಗ್ರೀನಿಶಲ್ಲಿ ದಪ್ಪ ಇದೆ, ಕಾಂಬಿನೇಷನ್ ಚೆನ್ನಾಗಿದೆ, ತುಂಬ ಇಷ್ಟ ಆಯ್ತು ಕಾಂಬಿನೇಷನ್. ಇದು ಪಲ್ಲು, ಇದು ಪಲ್ಲು, ಇದು ಬಾರ್ಡ್ರು. ನೋಡಿದರೆ ಇದು ಬಾರ್ಡ್ರು, ಅದು ಪಲ್ಲು. ಮೂರಾಯಿತು, ಇನ್ನು ಮೂರಲ್ಲ ನಾಲ್ಕಾಯ್ತು. ಇನ್ನೊಂದು ತೋರಿಸ್ತೀನಿ. ಇದು ಇದು ಬಾರ್ಡ್ರ್ ಡಬಲ್ ಬಂದದ್ದು. ಸೀರೆ ತುಂಬ ಚೆನ್ನಾಗೈತೆ ಬಟ್ಟೆ. ಈ ಕಲರ್ ಇದೈತಲ್ಲ, ಇದು ತುಂಬ ಇಷ್ಟ ನನಗೆ. ಇಲ್ಲಿ ಡಬಲ್ ಬನ್ನುತ್ತಲ್ಲ, ಇದು ಅಷ್ಟೇ ಇಷ್ಟ ಇಲ್ಲ. ನೋಡೋಣ. ಸಿಲ್ಕ್, ಸಾಫ್ಟ್ ಸಿಲ್ಕ್ ತುಂಬ ಚೆನ್ನಾಗೈತೆ ಬಟ್ಟೆ ಮಾತ್ರ ತುಂಬ ಚೆನ್ನಾಗೈತೆ. ನೀವೇ ನೋಡಿರಿ, ಬಾರ್ಡ್ರ್ ಕಾಂಬಿನೇಷನ್ ಯಾಕೆ ಇಷ್ಟ ಆಗಿಲ್ಲ? ನೀವೇನು ಹೇಳ್ತೀರಿ ಹೇಳ್ರಿ, ಕಮೆಂಟ್ಸಲ್ಲಿ ಹೇಳ್ತೀರಲ್ಲ, ಗೊತ್ತಾಗುತ್ತೆ ನನಗೆ. ಹಾಂ, ಇದೊಂದು ಇನ್ನೊಂದು ತುಂಬ ಚೆನ್ನಾಗೈತಮ್ಮ. ಇದು ಕಾಸ್ಟ್ಲಿದು ಎಷ್ಟು ಅಂತಲೇ ಗಾಯತ್ರಿ ನನಗೆ ಹೇಳಲ್ಲ, ಒಟ್ಟು ನನಗೆ ತುಂಬ ಇಷ್ಟ ಆಯ್ತು. ಇದು ನೋಡಿರಿ, ಇದು ಏನೋ ತ್ರೀ ತ್ರೀ ಗ್ರಾಮ್ ಗೋಲ್ಡು ಅಂತ ಹೇಳ್ತಾರೆ. ಕಾಂಬಿನೇಷನ್ ನೋಡಿರಿ, ಸ್ವಲ್ಪ ಬಿಚ್ಚಿಟ್ಟು ನಿಮಗೆ ಫೋಟೋ ತೋರಿಸ್ತೀನಿ. ಇದು ಪಲ್ಲು ನೋಡಿರಿ, ನಾನು ಕೈ ಇಟ್ಟಿನಲ್ಲ, ಇದು ಪಲ್ಲು, ಇದು ಇದು ಸೀರೆ, ಇದು ಬಾರ್ಡ್ರು, ಇದು ಬಾರ್ಡ್ರು, ಇದು ಫುಲ್ ಸೀರೆ. ಒಳಗಡೆ ಈ ಥರ ಬರುತ್ತೆ, ಒಂದೊಂದು ನವಿಲು ಬುಟ್ಟ, ಇದು ಬಾರ್ಡ್ರ್. ಕಾಂಬಿನೇಷನ್ನು ಹೇಗಿದೆ ನೀವು ಹೇಳಿ. ನನಗಿಷ್ಟ ಆಯ್ತು, ತುಂಬ ಇಷ್ಟ ಆಯಿತು. ಗಾಯತ್ರಿ ನನಗೆ ನಿನಗೆ ಇಷ್ಟ ಆದರೆ ತಗೊಂಡ್ಲು, ನನಗೆ ತುಂಬ ಇಷ್ಟ ಆಯಿತು ತಗೊಂಡೆ. ನೋಡಿದ್ರಲ್ಲ ಎಷ್ಟು ಸೀರೆ ತಂದಿನಿ, ಐದು ಸೀರೆ ತಗೊಂಡು ಬಂದೀನಿ. ಆಮೇಲೆ ಇನ್ನೊಂದು, ನಾನೇ ಮಾತಾಡಬೇಕಲ್ವಾ, ಮತ್ತು ಏನು ಮಾಡೋದು, ನಾನೇ ವಿಡಿಯೋ ಮಾಡೋಕ್ಕೂ ನಾನೇ ಮಾತಾಡಬೇಕು. ಹೇಗೆ ಅಂದರೆ, ಹತ್ತೊಂಬತ್ತು ವರ್ಷದಿಂದ ಗಾಣನ ಓಪನ್ ಮಾಡಿ ಯಾರು, ರವಿ ಸರ್ ಅವರು, ನಾಲ್ಕು ಜನ ಪಾರ್ಟ್ನರ್ಶಿಪ್ ಇದ್ದಾರೆ. ನಾಲ್ಕು ಜನದ ಹೆಸರು, ಒಬ್ಬರು ನಾಗೇಶ್ ಅಂತ, ಇನ್ನು ಇಬ್ಬರ ಹೆಸರು ಅವರು ರವಿ ಏನೋ ಅಂದರು, ಅವ್ರು ರವಿನೇ, ಒಟ್ಟು ರವಿನೇ ಬರುತ್ತೆ ಅವ್ರದ್ದು. ಪಾರ್ಟ್ನರ್ಶಿಪ್ಪಾಗಿ ಗಾಣ ನಡೆಸ್ತಿದ್ದಾರೆ. ಹೆಂಗೆ ಹೇಳ್ಬೇಕಂತ ಗೊತ್ತಿಲ್ಲ. ರಾಮ ಲಕ್ಷ್ಮಣ ಇದ್ದಂಗೆ ನಾಲ್ಕು ಜನ ಹೊಂದಾಣಿಕೆಯಿಂದ ಹತ್ತೊಂಬತ್ತು ವರ್ಷ ಪಾರ್ಟ್ನರ್ಶಿಪ್ಪಾಗಿ ಗಾಣ ನಡೆಸ್ತಿದ್ದಾರೆ. ಮತ್ತು ಅದನ್ನು ಇಂಪ್ರೂವ್ ಮಾಡ್ಕೊತಾನೇ ಹೋಗ್ಯಾರೆ. ಯಾಕೆ ಗೊತ್ತಾ, ಇವ್ರ ಮನೆಯಲ್ಲಿ ಏನಾದರೂ ಕಷ್ಟ ಸುಖ ಇದ್ದರೆ ಅವ್ರು ನಡೆಸೋದು, ಅವ್ರು ಇಲ್ಲ ಅಂದರೆ ಇವ್ರು ನಡೆಸೋದು, ಇವರಿಲ್ಲ ಅಂದ್ರೆ ಮನೇನೂ ತೂಗಿಸ್ಕೊಂಡು, ಮಕ್ಕಳ ಮದುವೆ ಮುಂಜಿ ಮಾಡ್ಕೊಂಡು, ಮಕ್ಕಳನ್ನ ಓದಿಸ್ಕೊಂಡು, ಮಕ್ಕಳು ಆಗು ಹೋಗುಗಳು ನೋಡ್ಕೊಂಡು, ಬಾಣ್ತನ ಬಸರ್ತನ ನೋಡ್ಕೋಬೇಕು. ಅವ್ರ ಮನೆಯಲ್ಲೂ ಮದುವೆ ಮುಂಜಿ, ಇವ್ರ ಮನೆಯಲ್ಲೂ ಮದುವೆ ಮುಂಜಿ, ಸೀಮಂತ, ತೊಟ್ಲ, ಬಟ್ಲ, ಎಲ್ಲರ ಮನೆಗೂ ಎಲ್ಲದೂ ಇರುತ್ತಲ್ವ. ಅದನ್ನು ನಡೆಸ್ಕೊಂಡು, ಅಷ್ಟು ದೊಡ್ಡದಾಗಿ ಬೆಳೆಸಿರೋ ಗಾಣನೂ ನಡೆಸ್ಕೊಂಡು, ನಾಲ್ಕು ಜನ ಹತ್ತೊಂಬತ್ತು ವರ್ಷದಿಂದ ಒಂದಾಗಿ ಪಾರ್ಟ್ನರ್ಶಿಪ್ಪಾಗಿ ಕೆಲಸ ಮಾಡಿಕೊಂಡು ಅವ್ರ ಅನ್ಯೋನ್ಯತೆಯನ್ನು ನೋಡಿದರೆ ಕಣ್ಣು ತುಂಬ ಬರುತ್ತೆ, ಕಣ್ಣು ತುಂಬ ಬರುತ್ತೆ. ಅಷ್ಟು ಅನ್ಯೋನ್ಯತೆಯಿಂದ ನಾಲ್ಕು ಜನ ಇದ್ದಾರೆ. ನಮ್ಮದು ನಿಜ ಅಂದರೆ ಅವ್ರ ಸ್ನೇಹದ ಮೇಲೆ ನಮ್ಮ ಯಾರ ಕಣ್ಣು ಬೀಳೋದು ಬೇಡ. ಅದು ರವಿ ಸರ್, ವೀಣಾ ಮೇಡಮ್, ನಿಮ್ಮ ಗಾಣ ಇನ್ನೂ ದೊಡ್ಡದಾಗಿ ಬೆಳೀಲಿ. ಯಾಕೆ ಗೊತ್ತಾ, ಸ್ವಾರ್ಥ ಇಲ್ಲದ ನಿಮ್ಮ ಮನಸ್ಸು, ಸ್ವಾರ್ಥ ಇಲ್ಲದ ಬುದ್ಧಿ, ಪರೋಪಕಾರದ ಬುದ್ಧಿ, ಇವೆಲ್ಲ ನಿಮ್ಮ ಕಡೆ ಇರೋದ್ರಿಂದ ನಿಮ್ಮ ಗಾಣ ಹದಿನೈದು ಮಿಷಿನ್ ಏನೋ ಮಾಡ್ಬೇಕಂತ ಇದ್ದೀವಿ ಅಂದ್ರಿ. ಹದಿನೈದಲ್ಲ, ನೀವು ಹದಿನೈದು ನೂರು ಮಾಡ್ತೀರಿ. ಯಾಕೆ ಚಿಂತೆ ಮಾಡ್ತೀರಿ, ಮಾಡಿರಿ. ನಾವೆಲ್ಲ ನೋಡ್ತಾ ಇರ್ತೀವಿ. ದೇವರ ಆಯಸ್ಸು ಕೊಟ್ಟರೆ ನೀವೆಲ್ಲರೂ ಬೆಳೆಯೋದನ್ನು ನೋಡ್ಕೊಂತ ನೋಡ್ಕೊಂತ ಅಡ್ಡಾಡ್ಕೊಂತ ಇರೋಣ ಅನ್ನೋ ಆಸೆ ನನಗೂ ಇದೆ. ಯಾವ ಸ್ವಾರ್ಥನೂ ಇಲ್ಲದ ಬದುಕು ನಿಮ್ಮದು ನೋಡೋಕ್ಕೆ ಒಂದು ಚಂದ.
Veena madam, Ravi sir, ನಿಮಗೆ ಸರ್ ಅನ್ಬಾರ್ದು ನಾನು, ಮಕ್ಕಳು ನೀವು. ನಿಮ್ಮನ್ನು ನೋಡಿದರೆ ನಾನು ತುಂಬ ಸಂತೋಷ ಕಣಪ್ಪ. ಮಕ್ಕಳೆತ್ತರೆ ನಿಮ್ಮಂಥ ಮಕ್ಕಳನ್ನೇ ಇರಬೇಕು. ಸೊಸೆ ಬಂದರೆ ವೀಣಾ ಮೇಡಮ್ನಂಥ ಸೊಸೆ ಸಿಗಬೇಕು. ನಿಮ್ಮ ಗಂಡ ಹೆಂಡ್ತಿ ದಾಂಪತ್ಯ ಅಂದರೆ ನಮ್ಮ ಮಕ್ಕಳು ಸೊಸೆಯರು ಹಂಗೇ ಬದುಕಬೇಕು. ನಿಮ್ಮ ಮಗ ಸೊಸೆ ಹಂಗೆ ಬದುಕಲಪ್ಪ. ನಿಮ್ಮ ದಾಂಪತ್ಯ ಯಾವಾಗಲೂ ಅವ್ರ ದಾಂಪತ್ಯ ಸಿಹಿ ಹೂರ್ಣದ ಥರ ಇರಲಿ. ಮತ್ತು ಎಲೆ ಮುಚ್ಚೋದೇ ಬೇಡ ಅದಕ್ಕೆ, ಹೂರ್ಣದ ಥರನೇ ಇರಲಿ. ನಿಮ್ಮ ದಾಂಪತ್ಯ ನೋಡಿದರೆ ನಿಜ ಅಂದರೆ ರಾಮ ಸೀತೆಗೆ ಹೋಲಿಸಿ ಮಾತಾಡಿದೆ ನಾನು ಅವತ್ತು ಬಂದು. ಅಷ್ಟೊಂದು ನಿಮ್ಮ ದಾಂಪತ್ಯ ಸುಂದರವಾಗಿದೆ. ಇದು ಹೀಗೇ ಇರಲಪ್ಪ, ಹೀಗೇ ಇರಲಿ. ಅನ್ಯೋನ್ಯತೆ, ಬಾಂಧವ್ಯ. ಒಂದೊತ್ತು ಊಟ ಮಾಡಿ ಮಲ್ಕೊಂಡ್ರು ಒಬ್ರು ಕಷ್ಟ ಒಬ್ಬರು ಕೇಳಕ್ಕೆ ಗಂಡ ಹೆಂಡ್ತಿ ನಿಮ್ಮ ಸೂಕ್ಷ್ಮದಲ್ಲೇ ನೀವು ಮಾತಾಡ್ಕೊಳ್ತೀರಿ, ಅದಕ್ಕೆ ಮಾತೇ ಬೇಕಾಗಿಲ್ಲ. ಅಷ್ಟೊಂದು ನೀವು ಒಬ್ರನ್ನೊಬ್ರು ಅರ್ಥ ಮಾಡ್ಕೊಂಡು ಜೀವನ ಮಾಡಿ ಆ ಜೀವನನ ಪರಿಪೂರ್ಣವಾಗಿ ಇಷ್ಟು ವರ್ಷ ನಿಮ್ಮ ತೇರನ್ನು ಎಳ್ಕೊಂಡು ಬಂದಿರಲ್ಲ, ಭಾಳ ಸಂತೋಷ ಆಗುತ್ತೆ. ನಮಸ್ಕಾರ ವೀಣಾ ಮೇಡಮ್, ರವಿ ಸರ್. ನಿಮ್ಮ ನಾಲ್ಕು ಜನ ಬಾಂಧವ್ಯ ಹೀಗೆ ಇರಲಿ. ನನ್ನ ಆಶೀರ್ವಾದ ನಿಮಗೆ ನೂರಾರು ವರ್ಷ ಆಶೀರ್ವಾದ, ನನ್ನ ಆಶೀರ್ವಾದ ನಿಮಗೆ ಕರ್ಣ ಕವಚವಾಗಿ ಇರಲಿ. ತುಂಬ ಚೆನ್ನಾಗಿ ಹಿಂಗೆ ಬಾಳ್ರಿ. ನಿಮ್ಮದು ಗಾಣ ತುಂಬ ಎತ್ತರವಾಗಿ ಬೆಳೀಲಿ. ನಮಸ್ಕಾರ.